ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಅರುಣ್ ಕುಮಾರ್ ಡಿ. ಇಂದು ಮಾಹಿತಿ ನಾವು ಯಾವುದು ನೋಡ್ತಾ ಇದ್ದೀವಿ ಅಂತ ನೋಡಿದ್ರೆ, ಮುಖ್ಯಮಂತ್ರಿಗಳ 1 ಲಕ್ಷದ ಬಹುಮಾಡಿ ಯೋಜನೆ ಅಡಿಯಲ್ಲಿ ಅರ್ಜಿ ಹಾಕಿದಂಥ ಹಲವಾರು ಫಲಾನುಭವಿಗಳು ಒಂದು ಪ್ರಶ್ನೆ ಇದೆ, ಸರ್ ಅಪ್ಲಿಕೇಶನ್ ಹಾಕಿದ್ದೀವಿ, ಅದು ನಮಗೆ ಎಲಿಜಿಬಲ್ ಇದೆಯಾ ಅಂತ ನೋಡಬೇಕಂತ. ಅಂದರೆ ಅಪ್ಲಿಕೇಶನ್ ಹಾಕಿದ್ದಾರೆ, ಅದನ್ನು ಕಾಸು ಅವರು ಕಟ್ಟಿಲ್ಲ. ಸೊ ಇವಾಗ ನಮಗೆ ಹಳೆ ರೇಟ್ ಬರುತ್ತಾ ಹೊಸ ರೇಟ್ ಬರುತ್ತಾ, ಈ ಮಾಹಿತಿನ ನೋಡೋಣ. ಅದಕ್ಕೆ ಮುಂಚೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ಎಲ್ಲ ಮಾಹಿತಿಗಳು ಈ ಚಾನಲ್ ನಿಮಗೆ ಸಿಗುತ್ತೆ. ಮತ್ತು ಸಬ್ಸ್ಕ್ರೈಬ್ ಆ ಬಟನ್ನ ಮಾಡಿದ್ಮೇಲೆ ಆಲ್ ಅಂತ ಒಂದು ನೋಟಿಫಿಕೇಷನ್ ಕೊಟ್ಟಿರಿ, ಹಾಕುವಂಥ ವೀಡಿಯೋ ಇಮಿಡಿಯೇಟಾಗಿ ತಮಗೆ ತಿಳಿಯುತ್ತದೆ, ನೋಟಿಫಿಕೇಷನ್ ಆಗಿ ಬರುತ್ತೆ. ಓಕೆ, ಫಸ್ಟು ಅಪ್ಲಿಕೇಶನ್ ಹಾಕಿರುವಂಥ ವ್ಯಕ್ತಿಗಳು ಆಯ್ಕೆ ಪತ್ರ ಒಂದು ಬಂದಿರುತ್ತೆ. ಆ ಆಯ್ಕೆ ಪತ್ರನ ತೊಗೊಂಡು ನೀವು ನಿಗಮಕ್ಕೆ ಭೇಟಿ ಮಾಡಿ. ನಿಗಮಕ್ಕೆ ಭೇಟಿ ಮಾಡಿದ್ಮೇಲೆ ಅಲ್ಲಿ ನಿಗಮದಲ್ಲಿ ನಿಮಗೆ ಒಂದು ಅಕೌಂಟ್ ನಂಬರ್ ಕೊಡ್ತಾರೆ. ಅಂದರೆ ನೀವು ಹಾಕಿರುವಂಥ ಅರ್ಜಿಗೆ ಅವರು ಒಂದು ಅಕೌಂಟ್ ನಂಬರ್, ಅಂದರೆ ವರ್ಟಿಕಲ್ ಅಕೌಂಟು ನಿಮ್ಮ ಹೆಸರಲ್ಲಿರುವಂಥ ಒಂದು ಅಕೌಂಟ್ ನಂಬರ್ ಅವರು ಕೊಡ್ತಾರೆ. ಸೊ ಆ ಅಕೌಂಟ್ನ ಪಡ್ಕೊಂಡ್ಮೇಲೆ ನೀವು ತೊಗೊಂಡೋಗಿ ಗಾಂಧಿನಗರಲ್ಲಿ IDBI bank ಅಂದರೆ ನಿಮ್ಮ ತಮಗೆ ತಿಳಿಸಿರ್ತಾರೆ. ಅಲ್ಲಿ ಹೋಗಿ ನೀವು ಒಂದು 50,000 ರೂಪಾಯಿ ಕಟ್ತೀರ. ಕಟ್ಟೋಕ್ಕೆ ಮುಂಚೆ ದಯವಿಟ್ಟು ನೀವು ನಿಮ್ಮ ಹೆಸರಲ್ಲಿ ಇದೆಯಾ ಹಂಗೆ ಒಂದು ಸತಿ ನೋಡ್ಕೊಳ್ಳಿ. ಕನ್ಫರ್ಮೇಷನ್ ಆದಮೇಲೆ ನೀವು ಅಮೌಂಟು ಕಟ್ಬೋದು. ಕಟ್ಟಿದ ಮೇಲೆ 3 ದಿವಸ ಆದಮೇಲೆ ತಿರ್ಗಾ ನಿಗಮಕ್ಕೆ ಹೋಗಿ, ನಿಗಮದಲ್ಲಿ ಹೋಗಿ ಸರ್ ಈ ಥರ ಅಮೌಂಟ್ ಕಟ್ಟಿದ್ದೀನಿ ಬಂದಿದೆಯಾ ಅಂತ ಕನ್ಫರ್ಮ್ ಮಾಡಿ, ಬಂದಿರುತ್ತೆ. ಸೊ ಅದಾದಮೇಲೆ ನಿಮಗೆ ತಿರ್ಗಾ ವೆಬ್ಸೈಟ್ ನೀವು ಓಪನ್ ಮಾಡಿ, ನೀವು ಹೆಂಗೆ ಅಪ್ಲಿಕೇಶನ್ ಹಾಕಿದ್ರೋ ಅದೇ ರೀತಿಯಲ್ಲಿ ಅಮೌಂಟ್ ಕಟ್ಟಾದ ಮೇಲೆ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಅಂದರೆ ಸೇಮ್ ಅದೇ ಒಂದು ವೆಬ್ಸೈಟಲ್ಲಿ ಅದು ಓಪನ್ ಮಾಡಿದ್ಮೇಲೆ ಆ ವೆಬ್ಸೈಟ್ ಏನಂತ ನಾನು ಇಲ್ಲಿ ಕೊಟ್ಟಿರ್ತೀನಿ, ನಿಮಗೆ ನೋಡ್ಕೊಳ್ಳಿ. ಹೋಗಿ ಅಲ್ಲಿ ನಿಮಗೆ ಬುಕ್ಕಿಂಗ್ ಆಪ್ಷನ್ ಒಂದು ಸಿಗುತ್ತೆ, ಪ್ಲಾಟ್ನ ಬುಕ್ ಮಾಡಿಕೊಳ್ಳೋದು. ಸೊ ಪ್ಲಾಟ್ನ ಬುಕ್ ಮಾಡಬೇಕಾದ್ರೆ ದಯವಿಟ್ಟು ನಿಮ್ಮ ಮನೆ ಹತ್ರ ಇದೆಯಾ, ನಿಮಗೆ ಅನುಕೂಲ ಇದೆಯಾ ಅಂತ ನೋಡ್ಕೊಳ್ಳಿ. ಯಾಕಂದರೆ ಒಬ್ಬೊಬ್ಬರ ಸ್ಥಳ ಒಂದೊಂದು ಕಡೆ ಇರುತ್ತೆ, ಅದನ್ನು ನೋಡ್ಕೊಳ್ಳಿ. ನಿಮಗೆ ಇಷ್ಟವಾದ ಸ್ಥಳ, ದೂರ ಆದರೂ ಕೂಡ ಪರವಾಗಿಲ್ಲ, ನನಗೆ ಇಷ್ಟವಾದ ಸ್ಥಳ ಇದೆಯಾ ಅಂತ ನೋಡಿದ್ರೆ ನೀವು ಆ ಫ್ಲಾಟ್ ಬುಕ್ಕಿಂಗ್ ಹೋಗಿ, ಬುಕ್ಕಿಂಗ್ ಹೋದ್ಮೇಲೆ ಅಲ್ಲಿ ನಿಮಗೆ ಅವೈಲಬಲ್ ಇದೆಯಾ ಅಂತ ನೋಡಿ. ಸೊ ನಿಮಗೆ ಅಲ್ಲಿ ಸ್ಥಳ ಖಾಲಿಯಾಗಿದ್ದರೆ ನಿಮಗೆ ಸಿಗುತ್ತೆ, ಅಥವಾ ಆ ಸ್ಥಳದಲ್ಲಿ ಎಲ್ಲ ಬುಕ್ ಆಗಿದ್ದರೆ ನೀವು ಬೇರೆ ಒಂದು ಸ್ಥಳಕ್ಕೆ ನೋಡ್ಕೋಬೋದು. ಇನ್ನೊಂದು, ನಮಗೆ ಅಮೌಂಟು ಹಳೆ ರೇಟ್ ಇರುತ್ತಾ ಹೊಸ ರೇಟ್ ಇರುತ್ತಾ ಅಂತ ಕೇಳಿದ್ರೆ ನಿಮಗೆ ಹೊಸ ರೇಟೇ ಬಂದಿರುತ್ತೆ. ಸೊ ಅದರಲ್ಲಿ ಯಾವುದೂ ಚೇಂಜಸ್ ಇರಲ್ಲ. ಬಟ್ ಒಟ್ಟಲ್ಲಿ ಮನೇನ ಪಡ್ಕೊಳ್ಳಿ, ಸರಿಯಾದ ಮಾಹಿತಿಗಳನ್ನ ತಗೊಳ್ಳಿ, ನಿಮಗೂ ನಿಗಮದಲ್ಲೂ ಕಮ್ಯುನಿಕೇಷನ್ ಇರಲಿ. ಧನ್ಯವಾದ.